ಅಣ್ಣ ಯಾವೂರವ?
ಬ್ಯಾಡ್ರಳ್ಳಿ. ಬ್ಯಾಡ್ರಳ್ಳಿ.
ಬ್ಯಾಟ್ರಳ್ಳಿ. ಎಲ್ಲಿ?
ಇದು ಮೈಸಂದ್ರ.
ಮಾಯಸಂದ್ರ. ಏನ್ ಹೇಳ್ತಿದ್ರ?
86.
80?
6.
86. ಇದಕ್ಕೇನ್ ಹೇಳ್ತೀರಾ?
ಏನು ಗೊತ್ತಾಗಲ್ಲ.
ಇದಕ್ಕೆ 86, ಅದಕ್ಕೆ 30. ಎಷ್ಟು? ಎರಡಲ್ಲಾಗ್ಯಾವ?
ಹೇಳ್ತಾರೆ ಅಡ್ರೆಸ್.
ಯಾವ ಚಾನಲ್?
ಹಾ, ಯೂಟ್ಯೂಬ್ ಕರುನಾಡ ಕ್ರಿಯೇಷನ್.
ತಂದು ಮಾರ್ಬೇಕ.
ಒಂದ್ ಜೊತೆ ಸಣ್ಣ ಗೆಂಡೆ ಮಾಡ್ಕೊಂಡ್ ಕೊಡಿಕಿಲ್ಲ, ಇವು ಕೊಡಿಕಿಲ್ಲ ನಾನು.
ಪಾಂಡವಪುರದಿಂದ ತಂದು ಇಲ್ಲಿ ಗಂಟ್ಲು ಮಾರ್ಬೇಕು. ಅದಳ್ಳಿ ದನ ತಂದಿ.
ಅಣ್ಣ ಯಾವೂರವ?
ನಾವು ಪಾಂಡವಪುರ ಗೌಡ್ರ.
ಪಾಂಡವಪುರ.
ಹಾ.
ಹಸುಗಳು ಅವರಿಗಳು?
ಹ್ಞೂ, ಹಸ್ಗಳು.
ಹಸುಗಳು.
ಹಾ.
ಏನ್ ಹೇಳ್ತಾ ಇದ್ರ ವ್ಯಾಪಾರ?
ಇವಕ್ಕೆ 65 ಹೇಳ್ತಾವೆ.
65.
ಹಾ.
ನಿಮ್ಮ ಹೆಸರು?
ಪಾಂಡವಪುರ ಯೋಗಣ.
ನಿಮ್ಮ ಯೋಗಣ್ಣ.
ಹಾ.
ಎಷ್ಟು, ನಾಲ್ಕಲ್ಲಾಗ್ಯಾವ?
ಆರಲ್ಲ.
ಆರಲ್ಲು.
ನಿನ್ ಮಕ ಕಾಣ್ಬೇಕಲ್ಲ ಅಣ್ಣ. ಯಾವ ಚಾನಲ್ ಇದು?
ಕರುನಾಡ ಕ್ರಿಯೇಷನ್.
ಕರ್ನಾಟಕ ರೇಷನ್. ನೋಡಿ, ಪಾಂಡಪುರದವ್ರು ನಾವು.
ಇದೇ ದನ ಬೀಳೋದ್ ಬೇಡವಾ?
ನಿಮ್ಮವ?
ಹಾ.
ಏನ್ ಹೇಳ್ತಿದ್ರ?
75.
75.
ಹಾ.
ನಾಲ್ಕಲ್ಲಾಗ್ಯಾವ?
ಎರಡೆರಡಲ್ಲು.
ಎರಡಲ್ಲು.
ಯಾವ ಚಾನಲ್ ಅಪ್ಪ?
ಇವ ಪಾಂಡಪುರದವ?
ಹಾ, ಪಾಂಡವಪುರ.
ನಿಮ್ಮ ನಂಬರ್ ಹೇಳಿ.
99 00 399 09 24.
99 00 99 09 24.
ಹಾ.
ವ್ಯಾಪಾರನ ಸಾಕಿರೋದು?
ನೀವು ಸಾಕಿರೋದು ಸರ್.
ಸಾಕಿರೋದು.
ಹಾ.
ಯಾರನ್ನ ಬೇಕು ಅಂದ್ರೆ ಫೋನ್ ಮಾಡ್ತಾರೆ.
ಆಯ್ತು ಸರ್.
ಅಣ್ಣ ಕರ್ಗಳು ನಿಮ್ಮವ? ಹಾ, ಯಾವೂರವ?
ಪಾಂಡವಪುರ.
ಪಾಂಡವಪುರ. ಏನ್ ಹೇಳ್ತಾ ಇದ್ರ ವ್ಯಾಪಾರ?
ವ್ಯಾಪಾರ 56.
56.
ನಾಲ್ಕು ಹಾಕಿ
ಅಷ್ಟೆ.
ಸುಮ್ಮನೆ ಮಾಹಿತಿ ಕೊಡ್ತಾ ಯೂಟ್ಯೂಬ್ ಮೊಬೈಲ್ ಯಾವ್ದು ಹೊಡಿಬೇಕು? ಯೂಟ್ಯೂಬ್ ಹೊಡಿಬೇಕಾ?
ಹ್ಮ್.
ಯೂಟ್ಯೂಬ್ ಹೊಡೆದ್ರೆ ದನ ಎಲ್ಲ ಬರ್ತಾವ. ಕೇಳ್ತಾನೆ ಇಲ್ಲ. ಇದು
ಅಣ್ಣ ಯಾವೂರ್ದು?
ಅದು ಊಡ್ಗೆರೆ.
ಮೂಡಿಗೆರೆ.
ಇಲ್ಲಿ ಶಿವಗಂಗೆ.
ಶಿವಗಂಗೆ ಹತ್ರ.
ಒಳಕಲ್ಲು.
ಬಾರ ಮುಂದಕ್ಕೆ ಬಾರ. ನಾವು 35 ಹೇಳ್ತಾ ಇದೀವಿ.
35.
35 ಹೇಳ್ತಾರೆ. 20ರೊಳಗಡೆ ಕೇಳ್ತಾ.
ಇನ್ನು ಅಲ್ಲಿ ಮಾಡಿಲ್ಲ.
ಇನ್ನು ಇಲ್ಲ.
ಇನ್ನೂ ಇಲ್ಲ.
ಹೆಚ್ಚು ಅದು ಮಾಡೋದು.
ನಮ್ಮ ಹುಡುಗನ್ ಮಗ ಅಂತ ಇಟ್ಕೊಳ್ರಿ ಹಂಗೆ.
ಎಲ್ಲ ಮತ್ತೆ ಇದು ಫುಲ್ ಇಟ್ಕೊಂತಾರೆ ಬಿಡು.
ಹಾ, ನಮ್ಮ ಹುಡುಗನ್ ಮಗ.
ಅಲ್ಲಿ ಹಾಕ್ದಾಗ ಬರ್ತಾವ ಎಲ್ಲವೂ.
ಹಾ, ಬಿಡ ಸಾಕು ಬರ.
ಯಜಮಾನ್ರ ಯಾವೂರ್ದು?
ನಮ್ಗೆ ಇಲ್ಲಿ ಗುಬ್ಬಿ ಹೊಸಳ್ಳಿ.
ಗುಬ್ಬಿ ಹೊಸಳ್ಳಿ. ಏನ್ ಹೇಳ್ತಾ ಇದ್ರ?
ಇದಕ್ಕೆ 48 ಹೇಳ್ತಾ ಇದೀವಿ.
48.
8.
ಇನ್ನು ಅಲ್ಲಿ ಮಾಡಿಲ್ವಾ?
ಒಂದಲ್ಲ ಆಯ್ತು, ಒಂದಲ್ಲ ಆಯ್ತು.
ಒಂದೆಲ್ಲ ಆಗತ್ತೆ, ಒಂದು ಆಗಿಲ್ಲ. ನಿಮ್ಮ ಹೆಸರು?
ರಾಷ್ಟ್ರಪ್ರಿಯ.
ರಾಜಶೇಖರಯ್ಯ. ಕೆಲಸ ಎಲ್ಲ ಮಾಡೇವೆ?
ಕೆಲಸ ಸುಮಾರು ಕೊಡ್ತಾರೆ.
ಸುಮಾರಾಗಿ ಇನ್ನ ಕಲಿಕೆ. ಇವು ಯಾವೂರವಣ? ಬೆಳ್ಳಾವಿ ಕ್ರಾಸ್. ಇವಕ್ಕೇನ ಹೇಳ್ತಿದ್ರ?
ಇವಕ್ಕೆ 48.
48.
ಕರುನಾಡ ಕ್ರಿಯೇಷನ್, ಕರುನಾಡ ಕ್ರಿಯೇಷನ್. ಯಾವ್ದಣ್ಣ?
ಕೊಡೋದಲ್ಲ.
ಯಾವ್ದು?
ದೇವರಂದ್ರಗ.
ದೇವರಂದುರ್ಗ. ಏನ್ ಹೇಳಿದ್ರ?
16.5.
16.5. ಇದು ಸೀಮೆಕರಿಗೆ?
ಅದಕ್ಕೆ 16.5.
ಅದಕ್ಕೆ?
20,000.
ಅದಕ್ಕೆ 20,000, ಇದಕ್ಕೆ 16.5.
ಯಾವ ಕೊಡೋದು?
ಅಲ್ಲಿಗೆ ಅಲ್ಲೊಂದು ಅಲ್ಲೊಂದು
<laughs>
ಬಾರಿ ಸ್ಟ್ರಾಂಗ್ ಆಗೈತೆ.
ಏನ್ ಮಾಡೋದು, ಕುಡ್ಬಿಟ್ಟದ ಹಾಲು.
ಹಾ ಹಾ ಯಾವ್ದು?
ಕೆಂಬಾಳು.
ಕೆಂಬಾಳು. ಏನ್ ಹೇಳ್ತಿದ್ರ?
45,000.
45. ಇನ್ನೊಂದ್ ವರ್ಷದ ಮೇಲೆ ಆಯ್ತಾ? ಓಹೋ ಓಹೋ, ನಿಧಾನ ನಿಧಾನ.
ಅದ
6 ತಿಂಗಳು.
ಮೂಗ್ ಬೇರೆ ಚುಚ್ಚಕತ್ತಾರ ಈಗಲೇ ಪಾಪ ಸಣ್ಣ ಮಗ.
ನಿಮ್ಮ ಹೆಸರು?
ಧರಣೇಶ್ ಅಂತ.
ಧರಣೇಶ್. ಏನ್ ಹೇಳಿದ್ರಿ?
45,000 ಹೇಳ್ತೀವಿ.
45.
ಜೊತೆ ಸಿಕ್ಕಿರ್ ಜೊತೆಗೆ ಹಾಕೋದು, ಇಲ್ಲ ಅಂದ್ರೆ ಮಾರೋದು.
ಹಾ ಹಾ ಫೋನ್ ನಂಬರ್ ಹೇಳಿ.
7618 710 345 345.
7618 710 845 345.
ಅಣ್ಣ, ಯಾವ ಚಾನಲ್?
ಅಣ್ಣ ಯಾವ್ದು?
ಕಂಪಾರಳ್ಳಿ. ಕಂಪಾರಳ್ಳಿ.
ಕಂಪಾರಳ್ಳಿ. ಎಲ್ಲಿ?
ತಿಪ್ಟೂರ್ ಹತ್ರ.
ತಿಪ್ಟೂರು. ಏನ್ ಹೇಳಿದ್ರ?
ಇವು 56 ಹೇಳ್ದೆ ಕೊಡ್ರಿ.
56. ಇನ್ನೊಂದು ವರ್ಷವ?
ಹ್ಮ್, 1 ವರ್ಷ.
ಓ ಲೈವ್ ಲೈವ್ ಬೀಳಿ ಚೆನ್ನಾಗಿದ್ದೀರಿ ಎಲ್ಲ.
ಸುಳ್ಳು ಯಾರು
ಮೋಸ ಮೋಸ ಹೇಳಕ್ 25 ಕಮ್ಮಿ ಕೊಡಲ್ಲ ಅಂತ ಕಳಿಸ್ತಾವ ನಿಂಗೆ.
ನಡೆಯಲ್ಲ.
ನಾಡಿನ ಮೇಲೆ ಬೇಡ ಬಿಡು.
ಸಾಗಡೆ.
ನಿನ್ಗೂ ಕೊಡ್ತೀನಿ. ನಾವೇನ ಜಾಮೀನಾಗಿ ಬಂದಿವಿ, ಯಾವ್ದು ಜಾಮೀನಾಗಿ ಕೊಡ್ತೀವಿ ದುಡ್ಡ.
ಐ.